ಪ್ಯಾಲೆಸ್ತೈನ್, ಗಾಜಾ, ಈಗ ಸೂಡಾನ್. ಸೂಡಾನ್ ಅತ್ಯಂತ ಗಂಭೀರ ಮಾನವೀಯ ಸಂಕಷ್ಟಗಳನ್ನ ಎದುರಿಸ್ತಾ ಇರುವಂತಹ ದೇಶ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಿಂದ ಆರಂಭವಾದ ಆ ದೇಶದ ಅಂತರ್ಯುದ್ಧ ಇನ್ನೂ ಮುಂದುವರಿದುಕೊಂಡು ಬರ್ತಾ ಇದೆ. ಲಕ್ಷಾಂತರ ಜನರು ನಿರಾಶ್ರಿತರಾಗಿದ್ದಾರೆ, ಹೊಟ್ಟೆಗೆ ಆಹಾರ ಇಲ್ಲದೆ ಸಾಯ್ತಾ ಇದ್ದಾರೆ. ಯುದ್ಧ ಮಿತಿ ಮೀರ್ತಾ ಇದೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯುದ್ಧದ ತೀವ್ರತೆ ಹೆಚ್ಚಾಗಿ ವಿದೇಶಿ ಶಕ್ತಿಗಳ ಪ್ರಭಾವ ಮತ್ತೆ ಶಾಂತಿ ಪ್ರಯತ್ನಗಳು ಕೂಡ ವಿಫಲ ಆಗ್ತಾ ಇದ್ದಾವೆ. ಎರಡು ವರ್ಷಗಳ ಹಿಂದೆ ಆರಂಭವಾದ ಸುಡಾನ್ ಸೇನೆಯ ಎರಡು ಬಣಗಳ ನಡುವಿನ ಅಧಿಕಾರಕ್ಕಾಗಿ ನಡೀತಾ ಇರುವಂತಹ ಲಡಾಯಿ ನಿಯಂತ್ರಣ ತಪ್ಪಿ ಹೋಗ್ತಾ ಇದೆ. ವಿಶ್ವಸಂಸ್ಥೆಯ ವರದಿಯ ಪ್ರಕಾರ ಸುಡಾನ್ ಕಸಾಯಿಖಾನೆ ಆಗ್ತಾ ಇದೆ. ಕಳೆದ ವಾರ ಸುಡಾನ್ ಸೈನ್ಯದೊಂದಿಗೆ ಕಾದಾಡ್ತಾ ಇರುವಂತಹ ಅರೆ ಸೈನಿಕ ಪಡೆ ಆರ್ ಎಸ್ ಎಫ್ ಏನಿದೆ ಎಲ್ ಫಾಶರ್ ನಗರವನ್ನ ವಶಪಡಿಸಿಕೊಂಡಿತ್ತು. ಸ್ವಲ್ಪ ಸಮಯದ ನಂತರ ಜನಾಂಗೀಯ ಹತ್ಯಾಕಾಂಡಗಳು ಆರಂಭ ಆದವು. ನಗರವೊಂದರ ಆಸ್ಪತ್ರೆಯಲ್ಲಿ ಕೇವಲ ಒಂದೇ ಒಂದು ಘಟನೆಯಲ್ಲಿ ನಾಲ್ಕುನೂರ ಅರವತ್ತು ಜನರು ಸಾವನ್ನಪ್ಪಿದ್ದಾರೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ವ್ಯಾಪಕ ಮರಣದಂಡನೆಗಳು ನಡೀತಾ ಇದ್ದಾವೆ, ಅತ್ಯಾಚಾರದಂತ ಲೈಂಗಿಕ ಹಿಂಸೆಗಳು ನಡೀತಾ ಇದ್ದಾವೆ. ಕೇವಲ ಒಂದು ಜನಾಂಗೀಯ ಗುಂಪುಗಳನ್ನ ಗುರಿಯಾಗಿಸಿಕೊಂಡು ಈ ಹತ್ಯಾಕಾಂಡ ನಡೀತಾ ಇದೆ. ಸುಡಾನ್ ಯುದ್ಧದ ಭೀಕರತೆಯ ಬಗ್ಗೆ ಕೆಲವು ಸಂಗತಿಗಳನ್ನ ನಾನು ನಿಮ್ ಜೊತೆ ಹಂಚಿಕೊಳ್ತೇನೆ. ನಾನು CHARAN AIVARNAD. ನೀವೇನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಆರಂಭದಲ್ಲಿ ಈ ಸುಡಾನ್ ಸಂಘರ್ಷದ ಹಿನ್ನೆಲೆಯನ್ನ ನೋಡುವ. ಸುಡಾನ್ನಲ್ಲಿ ಎರಡು ಪಡೆಗಳ ನಡುವೆ ಲಡಾಯಿ ನಡೀತಾ ಇದೆ. ಒಂದು ಸುಡಾನ್ ದೇಶದ ಸೇನೆ ಎಸ್ ಎ ಎಫ್, ಇದರ ನೇತೃತ್ವವನ್ನು ವಹಿಸಿರೋದು ಅಬ್ದೇರ್ ಫತ್ ಅಲ್ ಬುರ್ಹಾನ್. ಇನ್ನೊಂದು ರ್ಯಾಪಿಡ್ ಸಪೋರ್ಟ್ ಫೋರ್ಸಸ್ ಅಂದ್ರೆ ಆರ್ ಎಸ್ ಎಫ್, ಇದರ ಮುಂದಾಳತ್ವವನ್ನು ವಹಿಸಿರೋದು ಹೆಮದ್ದಿ ಅಥವಾ ಮೊಹಮ್ಮದ್ ಹಮ್ದನ್ ದಗೋಲ. ಇವರಿಬ್ಬರ ನಡುವೆ ಭಯಾನಕ ಸಂಘರ್ಷ ನಡೀತಾ ಇದ್ದಾವೆ. ಸುಡಾನ್ನ ಅಧಿಕಾರವನ್ನ ಕಬಳಿಸೋದಕ್ಕೆ ಇವರೆಲ್ಲ ಕಾದಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶುರುವಾದದ್ದು ಖಾರ್ತೂಮ್ನಂತಹ ನಗರಗಳಿಗೆ ಹಬ್ಬಿತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಸ್ ಎ ಎಫ್ ಖಾರ್ತೂಮ್ ಅನ್ನ ಮರಳಿ ಪಡೆದುಕೊಂಡಿತು. ಆಮೇಲೆ ಆರ್ ಎಸ್ ಎಫ್ ಏನಿದೆ ಅದು ದೇರ್ಪುರ್ನ ಆಲ್ ಫಾಶರ್ ನಗರವನ್ನ ಅಕ್ಟೋಬರ್ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಆಕ್ರಮಿಸಿದೆ. ಇದರಿಂದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನರು ಮನೆ ಮಠವನ್ನ ಕಳ್ಕೊಂಡು ದಿಕ್ಕೆಟ್ಟಿದ್ದಾರೆ. ಅತ್ಯಂತ ಭೀಕರ ಘಟನೆ ಅಂದ್ರೆ ಎಲ್ ಫಾಶರ್ ಆಕ್ರಮಣ. ಈ ಆಕ್ರಮಣದಲ್ಲಿ ಆರ್ ಎಸ್ ಎಫ್ ಏನಿದೆ ಅದು ಮುಸಾಲಿಟ್, ಫೂರ್ ಮತ್ತೆ ಜಘುವ ಸಮುದಾಯಗಳ ವಿರುದ್ಧ ಜಾತಿ ಶುದ್ಧೀಕರಣದಂತಹ ಕೃತ್ಯಗಳನ್ನ ನಡೆಸಿದೆ, ಅವರನ್ನ ಹತ್ಯಾಕಾಂಡ ನಡೆಸಿದೆ. ಈ ದಾಳಿಯಲ್ಲಿ ಸಾವಿರಾರು ಜನರು ನಾಪತ್ತೆಯಾಗಿದ್ದಾರೆ, ಸತ್ತು ಹೋಗಿದ್ದಾರೆ. ನವೆಂಬರ್ ಏಳರಂದು ಖರ್ತುಮ್ ಸುತ್ತಮುತ್ತ ಸ್ಫೋಟಗಳು ನಡೆದವು. ಯುದ್ಧ ಮುಂದುವರಿದಿದೆ. ಅಕ್ಷರಶಃ ಅಲ್ಲಿ ನರಮೇಧ ನಡೀತಾ ಇದೆ. ವಿಶ್ವಸಂಸ್ಥೆಯ ಸತ್ಯಶೋಧನಾ ನಿಯೋಗದ ಪ್ರಕಾರ ಈ ಎರಡೂ ಬಣಗಳು ನರಮೇಧವನ್ನೇ ನಡೆಸ್ತಾ ಇದ್ದಾವೆ. ಮಾನವ ಹಕ್ಕುಗಳ ಸಂಘಟನೆ ಮತ್ತೆ ಅದರ ವಿಶ್ಲೇಷಕರು ಮುಂದೆ ದೊಡ್ಡ ದುರಂತ ಒಂದು ಸಂಭವಿಸಬಹುದು ಎನ್ನುವ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಡೆದಂತಹ ರುವಾಂಡ ನರಮೇಧವನ್ನು ನೆನಪಿಸ್ತದೆ. ಆ ನರಮೇಧದಲ್ಲಿ ಎಂಟು ಲಕ್ಷ ಜನರ ಹತ್ಯಾಕಾಂಡ ಆಗಿತ್ತು. ಇಪ್ಪತ್ತು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ಐದರ ಮಧ್ಯೆ ದಕ್ಷಿಣ ಸುಡಾನ್ನ ಡಾರ್ಫರ್ನಲ್ಲಿ ಒಂದು ರೀತಿಯ ಭೀಕರ ಹತ್ಯಾಕಾಂಡ ನಡೆದಿತ್ತು. ಅದರಲ್ಲಿ ಅಂದಾಜು ಮೂರು ಲಕ್ಷ ಜನರು ಸಾವನ್ನಪ್ಪಿದ್ರು. ಅದರಲ್ಲೂ ಆರ್ ಎಸ್ ಎಫ್ ನವರು ಫರ್, ಜಘುವಾ ಮತ್ತೆ ಮುಸಲಿತ್ ಎನ್ನುವಂತಹ ಸಮುದಾಯಗಳ ಜನರ ಸಾಮೂಹಿಕ ನರಮೇಧವನ್ನ ನಡೆಸಿತ್ತು. ಆ ಸಂದರ್ಭದಲ್ಲಿ ಜಾರ್ಜ್ ಕ್ಲೂನಿ ಅಂತಹ ಸಾಮಾಜಿಕ ಕಾರ್ಯಕರ್ತರು ಅದರ ವಿರುದ್ಧ ಹೋರಾಟವನ್ನು ನಡೆಸಿದ್ರು. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯ ಡಾರ್ಫರ್ನ ಆ ಹತ್ಯಾಕಾಂಡದ ಹೊಣೆಯನ್ನ ಸುಡನ್ ಅಧ್ಯಕ್ಷ ಓಮರ್ ಅಲ್ ಬಶೀರ್ ಮೇಲೆ ಹೊರಿಸಿ ದೋಷಾರೋಪಣೆಯನ್ನ ಮಾಡಿತ್ತು. ಸುಡನ್ ಈಗ ವಿಶ್ವದ ಅತ್ಯಂತ ಕೆಟ್ಟ ಮಾನವೀಯ ಬಿಕ್ಕಟ್ಟನ್ನ ಎದುರಿಸ್ತಿರುವಂತಹ ರಾಷ್ಟ್ರ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಲಕ್ಷಾಂತರ ಜನರು ಅಲ್ಲಿ ಸಾವನ್ನಪ್ಪಿದ್ದಾರೆ. ಒಂದು ಪಾಯಿಂಟ್ ಎರಡು ಕೋಟಿ ಜನರು ಮನೆ ಮಠವನ್ನ ಕಳ್ಕೊಂಡಿದ್ದಾರೆ. ಎರಡು ಪಾಯಿಂಟ್ ಒಂದು ಕೋಟಿ ಜನರು ಹಸಿವೆಯಿಂದ ಆಹಾರ ಇಲ್ಲದೆ ತತ್ತರಿಸಿ ಹೋಗಿದ್ದಾರೆ. ಸುಡಾನ್ ಸಂಘರ್ಷ ಏನಿದೆ ಅದು ಕೇವಲ ಆ ದೇಶದ ಒಳಗಡೆ ನಡೀತಾ ಇರುವಂತಹ ಲಡೈ ಅಂತ ನಾವು ಭಾವಿಸಿದ್ರೆ ಅದು ತಪ್ಪು. ಇಲ್ಲಿ ವಿದೇಶಿ ಶಕ್ತಿಗಳ ಕೈವಾಡ ಇದೆ. ಪ್ಯಾಲೆಸ್ತೈನ್ ವಿಚಾರದಲ್ಲಿ ಕೂಡ ನಾವು ಈ ಬಗ್ಗೆ ವಿಸ್ತೃತವಾಗಿ ನೋಡಿದ್ದೇವೆ. ಸುಡಾನ್ನ ಆರ್ ಎಸ್ ಎಫ್ಗೆ ಯು ಎ ಇ ಅಂದ್ರೆ ಅರಬ್ ರಾಷ್ಟ್ರ ವೆಪನ್ಗಳನ್ನ ಸಪ್ಲೈ ಮಾಡ್ತಾ ಇದೆ. ಈ ಬಗ್ಗೆ ಸುಡಾನ್ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ ದೂರನ್ನ ಕೊಟ್ಟಿದೆ. ಇನ್ನು ಸುಡಾನ್ನ ಸೇನೆ ಎಸ್ ಎ ಎಫ್ ಏನಿದೆ ಅದಕ್ಕೆ ಇರಾನ್, ರಷ್ಯಾ ಬೆಂಬಲವನ್ನ ಕೊಡ್ತಾ ಇದೆ. ಇಂತಹ ಬಾಹ್ಯ ಶಕ್ತಿಗಳಿಂದಾಗಿ ಅಲ್ಲಿ ಯುದ್ಧ ಹೆಚ್ಚಾಗ್ತಲೇ ಇದೆ. ಇನ್ನು ನಾವು ಗಾಜಾ ಮತ್ತೆ ಪ್ಯಾಲೆಸ್ತೈನ್ ನಲ್ಲಿ ಇಸ್ರೇಲ್ ನಡೆಸ್ತಾ ಇರುವಂತಹ ನರಮೇಧವನ್ನ ಹೆಚ್ಚು ಜಾಗತಿಕವಾಗಿ ಚರ್ಚೆ ಮಾಡ್ತಾ ಇದ್ದೇವೆ. ಜಾಗತಿಕ ನಾಯಕರು, ಸಾಮಾಜಿಕ ಕಾರ್ಯಕರ್ತರು ಈ ಬಗ್ಗೆ ಧ್ವನಿಯನ್ನ ಎತ್ತಿದ್ದಾರೆ. ಆದ್ರೆ ಸುಡಾನ್ ಕಡೆಗೆ ನೋಡ್ತಾ ಇಲ್ಲ ಎನ್ನುವಂತಹ ಗಂಭೀರವಾದ ಟೀಕೆಗಳು ಬರ್ತಾ ಇದೆ. ಇದರ ಅರ್ಥ ಜಾಗತಿಕವಾಗಿ ಸುಡಾನ್ನಲ್ಲಿ ನಡೀತಾ ಇರುವ ಮಾನವೀಯ ಹಿಂಸಾಚಾರವನ್ನ ತಡೆಯೋದಕ್ಕೆ ಅಥವಾ ನಿಲ್ಲಿಸೋದಕ್ಕೆ ನಮ್ಗೆ ಸಾಧ್ಯ ಇಲ್ಲ ಅಂತ ಅಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ಡಾರ್ಫರ್ನಲ್ಲಿ ನಡೆದಂತ ನರಮೇಧದ ಬಗ್ಗೆ ಜಾಗತಿಕ ಜಾಗೃತಿ ಉಂಟಾಗಿ ಎಲ್ಲ ಸಮಸ್ಯೆಗಳು ತನ್ನಿಂದ ತಾನೇ ಪರಿಹಾರ ಆಗ್ಲಿಲ್ಲ. ಜಾಗೃತಿ ಹುಟ್ಟಿಕೊಂಡ ತಕ್ಷಣ ಎಲ್ಲವೂ ಸರಿಯಾಗೋದಿಲ್ಲ. ಆದ್ರೆ ಅದೊಂದು ಮೊದಲ ಪ್ರಯತ್ನವಾಗಿತ್ತು, ಮೊದಲ ಹೆಜ್ಜೆಯಾಗಿತ್ತು. ಇದು ಅಂತಿಮವಾಗಿ ಏನಾಯ್ತಂದ್ರೆ ವಿಶ್ವಸಂಸ್ಥೆ ಮತ್ತೆ ಆಫ್ರಿಕನ್ ಒಕ್ಕೂಟದಿಂದ ಒಂದು ಶಾಂತಿ ಪಾಲನಾ ಕಾರ್ಯಾಚರಣೆ ರೂಪುಗೊಳ್ಳೋದಕ್ಕೆ ಕಾರಣ ಆಯಿತು. ಈ ಕಾರ್ಯಾಚರಣೆ ತುಂಬಾ ಚಿಕ್ಕದಾಗಿತ್ತು ಮತ್ತೆ ಸೀಮಿತ ಉದ್ದೇಶ ಸೀಮಿತವಾಗಿತ್ತು. ಆದ್ರೆ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಕಾಪಾಡೋದಕ್ಕೆ ಏನೆಲ್ಲ ಮಾಡಬಹುದು, ಎಷ್ಟು ಸಕಾರಾತ್ಮಕವಾಗಿ ಪರಿಣಾಮವನ್ನ ಬೀರಬಹುದು ಎನ್ನುವುದನ್ನು ಅದು ತೋರಿಸಿಕೊಟ್ಟಿತ್ತು. ಇಂತಹ ಕಾರ್ಯಾಚರಣೆಯಿಂದಾಗಿ ಕದನ ವಿರಾಮ ಮೇಲ್ವಿಚಾರಣೆ ಮಾಡಬಹುದು, ನಿಶಸ್ತ್ರೀಕರಣ ಮಾಡಬಹುದು, ಅಥವಾ ನಾಗರಿಕರನ್ನ ರಕ್ಷಿಸಬಹುದು, ಹಿಂಸಾಚಾರ ಇನ್ನಷ್ಟು ಹೆಚ್ಚಾಗದಂತೆ ತಡೆಯಬಹುದು. ಸದ್ಯ ಸುಡಾನ್ನಲ್ಲಿ ಯಾರ ಮೇಲೆ ಅಂತಾರಾಷ್ಟ್ರೀಯ ಒತ್ತಡವನ್ನ ಹೇರಬೇಕಂದ್ರೆ ಆ ಎರಡು ಗುಂಪುಗಳ ಹಿಂದೆ ನಿಂತಿರುವಂತಹ ವಿದೇಶಿ ಶಕ್ತಿಗಳ ಮೇಲೆ. ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳೋದಕ್ಕೆ ಆ ಯು ಎ ಇ ಅಂತಹ ದೇಶಗಳು ಸುಡಾನ್ಗೆ ಬೆಂಕಿಯನ್ನ ಕೊಟ್ಟಿದೆ. ಈ ಆ ದೇಶದ ಮೇಲೆ ತಮ್ಮ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಇದೊಂದು ದೊಡ್ಡ ಚಾನ್ಸ್ ಅಂತ ಅವು ನೋಡ್ಕೊಂಡಿದ್ದಾವೆ. ಅಂದ್ರೆ ತಮ್ಮ ಒಂದು ಅವಕಾಶ ಇವಕ್ಕೆ ಆ ದೇಶವನ್ನ ನಿಯಂತ್ರಿಸೋದಕ್ಕೆ, ಸುಡನ್ನ ನೈಸರ್ಗಿಕ ಸಂಪನ್ಮೂಲಗಳನ್ನ ತಮ್ಮದಾಗಿಸಿಕೊಳ್ಳೋದಕ್ಕೆ ಈ ಎಲ್ಲ ಕುತಂತ್ರಗಳನ್ನ ಆ ದೇಶಗಳು ಹೆಣಿತಾ ಇದ್ದಾವೆ. ಸುಡನ್ನ ಆರ್ಮಿ ಎಸ್ ಎ ಎಫ್ಗೆ ಈಜಿಪ್ಟ್, ಟರ್ಕಿ, ಇರಾನ್, ರಷ್ಯಾಗಳಿಂದ ವೆಪನ್ ಸಪ್ಲೈ ಆಗ್ತಾ ಇದೆ. ಇನ್ನು ಆರ್ ಎಸ್ ಎಫ್ಗೆ ಏನಿದೆ ಕ್ಷಿಪ್ ಕ್ಷಿಪ್ರ ಬೆಂಬಲ ಪಡೆಗಳೇನಿದಾವೆ ಅದಕ್ಕೆ ಹಣಕಾಸನ್ನ ಕೊಡೋದು, ಆಮೇಲೆ ವೆಪನ್ ಸಪ್ಲೈ ಮಾಡೋ ಆರೋಪ ಯುನೈಟೆಡ್ ಅರಬ್ ಎಮಿರೇಟ್ಸ್ ಮೇಲೆ ಇದೆ, ಯು ಎ ಇ ಮೇಲೆ ಇದೆ. ಈ ಎಲ್ಲಾ ದೇಶಗಳು ಬಡ ದೇಶವೊಂದನ್ನ ತಮ್ಮ ದುರಾಸೆಗೆ ಬಲಿ ಕೊಡ್ತಾ ಇದ್ದಾವೆ. ಸುಡಾನ್ನಲ್ಲಿ ಕಾದಾಡ್ತಾ ಇರುವಂತಹ ಎರಡೂ ಬಣಗಳು ಶಸ್ತ್ರಾಸ್ತ್ರಗಳನ್ನ ಎಸೆದು ಯುದ್ಧವನ್ನ ನಿಲ್ಲಿಸೋದಕ್ಕೆ ಬಯಸಿದ್ರು ಕೂಡ ಅಸಂಖ್ಯಾತ ವೆಪನ್ಗಳ ಒಂದು ದೊಡ್ಡ ರಾಶಿಯನ್ನೇ ಸುಡಾನ್ ಒಳಗಡೆ ಈ ಎಲ್ಲ ದೇಶಗಳು ತಂದು ಸುರಿದಿವೆ. ಅದರಲ್ಲೂ ಶ್ರೀಮಂತ ಅರಬ್ ರಾಷ್ಟ್ರ ಯುನೈಟೆಡ್ ಅರಬ್ ಎಮಿರೇಟ್ಸ್ ಏನಿದೆ ಆ ರಹಸ್ಯವಾಗಿ ವೆಪನ್ಗಳನ್ನ ಸರಬರಾಜು ಮಾಡ್ತಾ ಇದೆ. ಡಾರ್ಫರ್ನಲ್ಲಿ ಆರ್ ಎಸ್ ಎಫ್ ಯೋಧರಿಗೆ ಡ್ರೋನ್ಗಳನ್ನ, ಹೊಮಿಚ್ಚರ್ಗಳನ್ನ, ಹೆವಿ ಮೆಷಿನ್ ಗನ್ಗಳನ್ನ ಮತ್ತೆ ಮಾರ್ಟರ್ಗಳನ್ನ ಸಪ್ಲೈ ಮಾಡ್ತಾ ಇದೆ. ಯಾವಾಗ ಜಾಗತಿಕವಾಗಿ ಯು ಎ ಇ ಮೇಲೆ ಆರೋಪ ಟೀಕೆಗಳು ಹುಟ್ಟಿಕೊಂಡ್ವೋ ಆಗ ಆರ್ ಎಸ್ ಎಫ್ ನಿಂದ ಅಂತರವನ್ನ ಕಾಯ್ದುಕೊಳ್ಳೋದಕ್ಕೆ ಅದು ಆರಂಭ ಮಾಡ್ತು. ಶಾಂತಿಯನ್ನ ಸ್ಥಾಪಿಸದೆ ಆ ದೇಶಕ್ಕೆ ಉಳಿಗಾಲ ಎನ್ನುವುದು ಸ್ಪಷ್ಟ. ಕದನ ವಿರಾಮವನ್ನ ಆದಷ್ಟು ಬೇಗ ಒಪ್ಪಿಕೊಳ್ಬೇಕು. ಇದರಿಂದ ನೆರವು ನೀಡುವಂತಹ ಸಂಸ್ಥೆಗಳೇನಿದ್ದಾವೆ, ಮಾನವೀಯ ಬಿಕ್ಕಟ್ಟಿನಲ್ಲಿ ನೆರವನ್ನ ನೀಡುವಂತಹ ಸಂಸ್ಥೆಗಳು, ಅವು ತಮ್ಮ ಕೆಲಸವನ್ನ ಮಾಡೋದಕ್ಕೆ ಮಾನವೀಯ ಕಾರಿಡಾರ್ಗಳನ್ನ ಆರಂಭಿಸಬಹುದು. ಝಾಂಬಿಗಳಂತೆ ಕಾದಾಡ್ತಾ ಇರುವಂತಹ ಎರಡೂ ಬಣಗಳಿಗೆ ವಿದೇಶಗಳು ಕೊಡ್ತಾ ಇರುವಂತಹ ಬೆಂಬಲ, ಹಣಕಾಸಿನ ನೆರವನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಈಗ ಇರುವ ಶಸ್ತ್ರಾಸ್ತ್ರ ನಿರ್ಬಂಧ ತುಂಬಾ ಸೀಮಿತವಾಗಿದೆ ಮತ್ತೆ ಕಳಪೆ ಆಗಿದೆ. ಅದನ್ನ ಇನ್ನಷ್ಟು ಬಲಪಡಿಸುವ ಅಗತ್ಯ ಇದೆ. ಎಲ್ಲ ವಿಚಾರದಲ್ಲಿ ನಿರ್ಬಂಧಗಳನ್ನು ಹೇರಬೇಕಾಗ್ತದೆ. ಇದಕ್ಕೆಲ್ಲ ಕಾರಣರು ಯಾರು ಎನ್ನುವುದು ಏನಿದೆ ತನಿಖಾ ವರದಿಗಳು ಬರ್ತವೆ, ಅವರ ಮೇಲೆ ನಿರ್ಬಂಧ ಹೇರಬೇಕು. ಅವರೆಲ್ಲರೂ ಯುದ್ಧಾಪರಾಧಿಗಳು, ಅವರು ಯುದ್ಧಕ್ಕೆ ಕಾರಣರಾದವರು. ಜನವರಿಯಲ್ಲಿ ಅಮೆರಿಕದ ಹಿಂದಿನ ಅಧ್ಯಕ್ಷ ಏನಿದೆ ಬಿಡೆನ್, ಆತನ ಸರ್ಕಾರ ಆರ್ ಎಸ್ ಎಫ್ ಕಮಾಂಡರ್ ಮತ್ತೆ ಅವರನ್ನ ಬೆಂಬಲಿಸುವಂತಹ ಹಲವಾರು ಯು ಎ ಇಯ ಕಂಪನಿಗಳೇನಿದಾವೆ ಅವುಗಳ ಮೇಲೆ ನಿರ್ಬಂಧವನ್ನ ಹೇರಿತ್ತು. ಈ ನಿರ್ಬಂಧಗಳನ್ನ ವಿಸ್ತರಿಸಬೇಕು. ಎಸ್, ಸುಡಾನ್ನಲ್ಲಿ ಅಥವಾ ಗಾಜಾದಲ್ಲಿ ಏನಾದ್ರೂ ನಮಗೆ ಏನು ಅಂತ ನಾವು ಅಂದ್ಕೊಂಡಿದ್ದೇವೆ, ನಮಗೆ ಇದನ್ನೆಲ್ಲ ತಿಳ್ಕೊಂಡು ಏನಾಗ್ಬೇಕು ಅಂತ ನಮಗೆ ಅನ್ನಿಸ್ಬೋದು. ಆದ್ರೆ ಯುದ್ಧ ಆರಂಭ ಆದ್ರೆ ಅದು ಗಡಿಗಳನ್ನ ದಾಟಿ ದೇಶದ ಒಳಗಡೆ ಬಂದ್ರೆ, ಬೇರೆ ದೇಶಗಳು ಅದರಲ್ಲಿ ಮೂಗನ್ನ ತೂರಿಸಿದ್ರೆ ಏನಾಗ್ತದೆ ಎನ್ನುವುದನ್ನ ನಾವು ತಿಳ್ಕೊಳ್ಬೇಕು ಅಂತಾಗಿದ್ರೆ ಈ ಯುದ್ಧಗಳನ್ನ ನಾವು ನೋಡ್ಬೇಕು. ಯುದ್ಧ ಜನರ ಮಧ್ಯೆ ನಡೆಯೋದಿಲ್ಲ. War is a business. ಅದೊಂದು ಜನರ ರಕ್ತದಲ್ಲಿ ವ್ಯಾಪಾರವನ್ನು ನಡೆಸುವಂತಹ ಒಂದು ಮಾರ್ಗ. ಯುದ್ಧ ಮಾಡ್ತಿರುವ ದೇಶಗಳ ಸಾಮ ಜನಸಾಮಾನ್ಯರಿಗೆ ಯುದ್ಧ ಬೇಡ. ಆದ್ರೆ ಈ ಯುದ್ಧ ಯಾರಿಗ್ ಬೇಕು ಅಂದ್ರೆ ರಾಜಕೀಯ ನಾಯಕರು, ಉದ್ಯಮಿಗಳಿಗೆ ಬೇಕು. ಅವ್ರೇನ್ ಮಾಡ್ತಾರೆ, ಅವರು ಈ ಜನರು ಕೂಡ ಈ ಯುದ್ಧದ ಉನ್ಮಾದವನ್ನ ಅನುಭವಿಸ್ಲಿ, ಆ ಉನ್ಮಾದದಲ್ಲಿ ತೇಲಾಡ್ಲಿ ಅಂತ ಬಯಸ್ತಾರೆ. ಆದ್ರೆ ಒಂದು ಯುದ್ಧ ಆರಂಭ ಆದಾಗ ಆ ಯುದ್ಧ ಹೇಗಾದ್ರೂ ನಿಲ್ಲಲ್ಲಪ್ಪ ಅಂತ ನಾವು ಪ್ರಾರ್ಥನೆ ಮಾಡೋದಕ್ಕಿಂತ ಆಟಮ್ ಬಾಂಬ್ ಹಾಕಿ ಆ ದೇಶವನ್ನು ನಿರ್ನಾಮ ಮಾಡ್ಲಿ ಅಂತ ದೇಶದ ನಮ್ಮ ದೇಶದ ಅಥವಾ ಒಂದು ದೇಶದ ಯಾವುದೋ ಮೂಲೆಯಲ್ಲಿ ಕುತ್ಕೊಂಡು ಮೊಬೈಲ್ನಲ್ಲಿ ಉಜ್ಜುವಂತ ಮನುಷ್ಯ ಬಯಸ್ತಾನೆ, ಅದನ್ನ ಬರಿತಾನೆ ಕೂಡ. ಯುದ್ಧ ಎಲ್ಲೇ ಆದ್ರೂ ಯಾವ ದೇಶದಲ್ಲೇ ಆದ್ರೂ ಅದು ಬೆಂಗಳೂರಿನ ಮೂಲೆಯಲ್ಲಿ ಬದುಕುವಂತ ನಮ್ಮ ನಿಮ್ಮಂತವರ ಮೇಲೆ ಕೂಡ ಪರಿಣಾಮ ಬೀರ್ತದೆ. ಈ ಯುದ್ಧದಲ್ಲಿ ಹರಿದ ರಕ್ತ, ಮಡಿದ ಮಕ್ಕಳು, ವೃದ್ಧರ ಆಕ್ರಂದನ ನಮಗೆ ಕೇಳಿಸದೇ ಇರ್ಬೋದು. ಆದ್ರೆ ಆ ಪಾಪದಲ್ಲಿ ನಮಗೆ ಕೂಡ ಪಾಲಿರ್ತದೆ ಎನ್ನುವುದನ್ನ ನಾವು ಮರೆಯಬಾರದು. ಯುದ್ಧ ನಿಲ್ಲಬೇಕು, ಶಾಂತಿ ನೆಲೆಸಬೇಕು ಅಷ್ಟೇ.